ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ ಎಸ್ ಪಿ.
ನಮಸ್ಕಾರ ಪ್ರಿಯ ವೀಕ್ಷಕರೇ, ಇಂದಿನ ವಿಡಿಯೋದಲ್ಲಿ Bidar S P super Param power Channabasavanna S L ರವರ ಕಾರ್ಯಾಚರಣೆ ಕುರಿತು ಮಾಹಿತಿಯನ್ನ ನೀಡಲಿದ್ದೇನೆ. ಇಂದಿನ ಈ ವಿಡಿಯೋದಲ್ಲಿ ತಾವು ನೋಡಲಿದ್ದೀರಿ, ಬೀದರ್ ಜಿಲ್ಲೆಯ ಬಸವಕಲ್ಯಾಣ ತಾಲೂಕಿನ ವ್ಯಕ್ತಿಯೋರ್ವರ ಎಪ್ಪತ್ತೈದು ಸಾವಿರ ರೂಪಾಯಿ ಫೋನ್ ಪೇ ವೆರಿಫೈ ಹೆಸರಿನಲ್ಲಿ ಕಳೆದುಕೊಂಡದ್ದು. ಬೀದರ್ ನಗರದ ಕೆಎಚ್ಬಿ ಕಾಲೋನಿಯ ಶಿವಪ್ರಸಾದ್ ಶಂಕರ್ ಮಾಡಗಿ ಎನ್ನುವ ಯುವಕ ಎಪ್ಪತ್ತೊಂಬತ್ತು ವ್ಯಕ್ತಿಗಳಿಂದ ಈವರೆಗೆ ನಲವತ್ತು ಲಕ್ಷ ರೂಪಾಯಿ ದೋಚಿದ, ವಂಚನೆ ಮಾಡಿದ ಪ್ರಕರಣ ಬೆಳಕಿಗೆ ಬಂದಿದೆ. ತಾವು ಈಗ ವಿವರವಾದಂತಹ ವಿಡಿಯೋ ಕೊನೆವರೆಗೂ ನೋಡಿ ತಿಳಿದುಕೊಳ್ಳಿ, ಪ್ರಕರಣ ಯಾವ ರೀತಿಯಾಗಿದೆ ಅಂತಕ್ಕಂಥದ್ದನ್ನ ಮಾಹಿತಿ ಇಗೋ ಬೀದರ್ ಸೂಪರ್ ಪವರ್ ಪರಂ ಎಸ್ ಪಿ ಚನ್ನಬಸವಣ್ಣ ಅವರಿಂದ ತಿಳಿದುಕೊಳ್ಳಿ, ವಂಚಕನ ಮಾಹಿತಿ ಕೂಡ ತಿಳಿದುಕೊಳ್ಳಿ.
ಸ್ಟಾರ್ಟಿಂಗ್ ಟೂ ತೌಸಂಡ್ ಟ್ವೆಲ್ ಇಲ್ಲಿಂದ
ಹಾಂ, ನಿನ್ನ ಹೆಸರೇನಪ್ಪ?
ಶಿವಪ್ರಸಾದ್ ಮಾಡಗಿ ಸರ್.
ತಂದೆಯವ್ರ ಹೆಸರೇನು?
ಶಂಕರಪ್ಪ ಮಾಡಗಿ ಸರ್.
ನಿಮ್ಮ ತಂದೆ ಏನು ಕೆಲಸ ಮಾಡ್ತಾಯಿದ್ರು?
ಟೀಚರ್ ಇದ್ದರು ಸರ್, ರಿಟೈರ್ಡ್ ಆದರು ಸರ್.
ನಿಮ್ಮ ವಯಸ್ಸೆಷ್ಟು?
ಮೂವತ್ತೈದು ಸರ್.
ಮೂವತ್ತೈದು ವರ್ಷ. ನಿಮ್ಮದು ಪ್ರಾಪರ್ ಯಾವುದು ಊರು?
ಬೀದರ್ ಸರ್.
ಪ್ರಾಪರ್ ಊರು ಯಾವುದು?
ನಾವು ಹುಟ್ಟಿದ ಬೀದರ್ ಸರ್. ತಂದೆ ಸಾಲೆಬಿನ್ನಳ್ಳಿ ಸರ್, ತಾಲೂಕಾ ಚಿಂಚೋಳಿ ಸಾಲೆಬಿನ್ನಳ್ಳಿ ಸರ್.
ಯಾವೂರು? ಸಾಲೆಬೀರ್ನಹಳ್ಳಿ. ಓಕೆ. ಆಮೇಲೆ ಏನು ಓದಿರೋದು ನೀವು?
ನಾ ಬಿ ಸಿ ಎ ಹಾಂ ಸರ್.
ಬಿ ಸಿ ಎ ಓದಿದ್ದೀರಿ. ಹಾಂ, ಏನು ಇದು, ಯಾಕೆ ನೀವು ಸೈಬರ್ ಇದಕ್ಕೆ ಬಂದ್ರಿ ಅಫೆನ್ಸ್ಗಳಿಗೆ?
ಸರ್, ಮೊದಲು ಟೂ ತೌಸಂಡ್ ಟ್ವೆಲ್ದಾಗ ಒಂದು ಆಫೆನ್ಸ್ ಮಾಡಿದೆ ಸರ್.
ಏನು ಮಾಡಿದ್ರಿ?
ಸರ್, ಅವಾಗ ಕಸ್ಟಮರ್ ಕೇರ್ದಾಗ ಕೆಲಸ ಮಾಡಕ್ಕೆ ಹೋಗಿ ಸರ್ ಬೆಂಗಳೂರಲ್ಲಿ ಸರ್.
ಹಾಂ ಹಾಂ
ಅವಾಗ ಬ್ಯಾಂಕ್ ಸೆಕ್ಟರ್ ಇತ್ತು ಸರ್. ಅಂದ್ರೆ ಬ್ಯಾಂಕ್ಸ್ ಎಲ್ಲ ಕಂಪ್ಲೇಂಟ್ಸ್ ಬರ್ತಿತ್ತು ಸರ್.
ಹಾಂ
ಅವಾಗ ಅಲ್ಲಿ ಒಂದು ಕಾರ್ಡ್ ಮಿಸ್ಯೂಸ್ ಮಾಡಿದೆ ಸರ್.
ಏನು ಮಾಡಿದೆ ಅವಾಗ?
ಅವಾಗ ಶಾಪಿಂಗ್ ಮಾಡಿದೆ ಸರ್, ಮೊಬೈಲ್ಗಳೆಲ್ಲ ಸರ್.
ಮೊಬೈಲ್ಗಳು ಶಾಪ್ ಮಾಡಿದೆ. ಎಷ್ಟು?
ಒಂದು ನೂರೈವತ್ತು ಮಾಡಿದೆ ಸರ್.
ನೂರೈವತ್ತು ಮೊಬೈಲ್ ಪರ್ಚೇಸ್ ಮಾಡಿದ್ದೆ.
ಹಾಂ ಸರ್.
ಕೇಸ್ ಆಯ್ತಾ ಅದು?
ಹಾಂ, ಕೇಸ್ ಆಯ್ತು ಸರ್.
ಎಲ್ಲಿ?
ಇಲ್ಲ ಸರ್.
ಬೀದರಲ್ಲಾಗಿತ್ತಾ ಅಥವಾ ಬೆಂಗಳೂರಲ್ಲ?
ಆಸಾಮ್ ಸ್ಟೇಟ್ದಾಗ ಆಗಿತ್ತು ಸರ್. ಬಟ್ ಹಾಂ ಸರ್, ಇಲ್ಲಿಂದ ಪೊಲೀಸೇ ನಮಗೆ ಇದು ಮಾಡಿ ಸರ್.
ಅಸ್ಸಾಂ ಸ್ಟೇಟಲ್ಲಾಗಿತ್ತು. ಅಂದರೆ ನೀನು ಅಲ್ಲಿಯ ಬ್ಯಾಂಕ್ ಅಕೌಂಟ್ ಇರೋರ್ದು ಫ್ರಾಡ್ ಮಾಡಿದ್ಯಾ?
ಹಾಂ ಸರ್.
ಅಸ್ಸಾಂನವರು ಬ್ಯಾಂಕ್ ಅಕೌಂಟ್ ಇರೋರ್ದು ಫ್ರಾಡ್ ಮಾಡಿದ್ರು.
ಹಾಂ ಸರ್.
ಸೊ ಅದಕ್ಕೆ ಅಲ್ಲಿ ಕೇಸ್ ರಿಜಿಸ್ಟರ್ ಆಗಿತ್ತು.
ಹಾಂ ಸರ್.
ಹಾಂ, ಸೊ ಎಷ್ಟು ಮೊಬೈಲ್ ಖರೀದಿ ಮಾಡಿದ್ರಿ ಅದರಲ್ಲಿ?
ನೂರು ಒನ್ ಫಿಫ್ಟಿ ತನಕ ಮಾಡಿದ್ವಿ ಸರ್.
ಅಂದಾಜು ಎಷ್ಟು ವರ್ತ್ ಇತ್ತು ಅವಾಗ?
ಅವಾಗ ಸರ್ ಫೋರ್ ಫೈವ್ ಲ್ಯಾಕ್ಸ್ ಮೇಲೆ.
ಹಾಂ, ಫೋರ್ ಫೈವ್ ಲ್ಯಾಕ್ಸ್ ಮೇಲಿಂದು ಏನಂದರೆ ಮಾಡಿದೆ. ಕ್ರೆಡಿಟ್ ಕಾರ್ಡ್ ಇದನ್ನ ಅದು Debit card offence ಮಾಡಿದೆ.
Debit card sir. ಹಾಂ ಸರ್.
ಹೇಗೆ ಮಾಡಿದೆ?
ಸರ್, ಅವಾಗ ಒ ಟಿ ಪಿ ಇರಲಿಲ್ಲ ಸರ್ ಅವಾಗ sir.
ಹಾಂ,
ಜಸ್ಟ್ ನೈನ್ಟೀನ್ ಡಿಜಿಟ್ ನಂಬರು ಮತ್ತು ಪಿನ್ ಹಾಕಿದ್ರೆ ಟ್ರಾನ್ಸಾಕ್ಷನ್ ಆಗ್ತಿತ್ತು ಸರ್.
ಟ್ರಾನ್ಸಾಕ್ಷನ್ ಆಗ್ತಿತ್ತು. ಸೊ ಆ ಡೇಟಾ ನೀನು ಏನಂದರೆ
ದಾಟಲ್ಲ ಸರ್, ನಾವು ನಾ ಅಲ್ಲಿ ಕಾಲ್ ಮಾಡ್ತಿರಲ್ಲ ಸರ್ ಕಸ್ಟಮರ್ ಸರ್. ಅವ್ರು ಮೊಬೈಲ್ ನಂಬರು ಕಲೆಕ್ಟ್ ಮಾಡಿಕೊಂಡು ಹೊರಗಡೆ ಬಂದು ಫ್ರಾಡ್ ಮಾಡ್ತೀವಿ ಸರ್.
ಹಾಂ ಹ್ಞೂ ಹಾಂ, ಆಮೇಲೆ ಮತ್ತೆ ಏನು ಏನೇನು ಕೇಸ್ ಆಗಿದೆ?
ಮೂರು ಜನ ಇದ್ದೀವಿ ಸರ್. ಮತ್ತು ಆಮೇಲೆ ಬೇಲ್ ತೊಗೊಂಡು ಬೀದರ್ಗೆ ಬಂದೆ ಸರ್.
ಹ್ಞೂ
ಬೀದರ್ಗೆ ಬಂದ ಮೇಲೆ ಮತ್ತೆ ಇಲ್ಲೇ ಇದ್ದೆ ಸರ್ ಹದಿನಾರು ಹದಿನೇಳು ಸರ್. ಹದಿನೇಳು ಪೂನಾಗೆ ಹೋಗ್ತೀನಿ ಸರ್.
ಹಾಂ ಹಾಂ
ಮತ್ತು ಆಮೇಲೆ ಬೆಂಗಳೂರು ಹೋಗಿ ಹೋಟೆಲ್ ಓಪನ್ ಮಾಡ್ತೀನಿ ಸರ್ ಬಂದು.
ಹಾಂ.
ಆಮೇಲೆ ಈಗ ಒಂದು ವರ್ಷದಿಂದ ಹೋಟೆಲ್ ಕ್ಲೋಸ್ ಇದೆ ಸರ್. ಹಾಂ ಸರ್.
ಏನು ಹೋಟ್ಲ್ ಅದು?
ಬ್ಯಾಂಡ್ ಸರ್, ಒಂದು ladies bar sir.
Ladies bar open ಇತ್ತು.
ಹಾಂ ಸರ್. ಹಾಂ ಸರ್.
ಎಲ್ಲಿ?
ಬೆಂಗ್ ಗಾಂಧಿನಗರ್ ಸರ್, ಬೆಂಗಳೂರು sir.
Gandhinagar, Bengaluru. ಏನು ಹೆಸರಿತ್ತು ಅದು?
Casino sir.
Casino ಅಂತ ಹೆಸರು.
ಹಾಂ ಸರ್.
ಯಾರದು? ಅದಕ್ಕೆ ಎಲ್ಲೇನು ಹೆಸರು ಇಟ್ಕೊಂಡಿದ್ದೆ ನೀನು?
ಎದಕ್ಕೆ ಸರ್?
ಅಲ್ಲೇನೋ ಬೇರೆ ಹೆಸರು ಇಟ್ಕೊಂಡಿದ್ದೆ ಅಂತ ಹೇಳ್ತಾರಲ್ಲ, ನೀನು ಒರಿಜಿನಲ್ ಹೆಸರನ್ನ ಮುಚ್ಚಿಟ್ಟಿದ್ದೆ.
ರೋಹಿತ್ ರೋಹಿತ್ ಸರ್. ಇಲ್ಲ ಸರ್, ಅಂದ್ರೆ ರೋಹಿತ್ ಅಂದ್ರೆ ಹಿಂಗೆ ನಿಕ್ ನೇಮ್ ಐತೆ ಸರ್. ಒರಿಜಿನಲ್ ನಮ್ಮ ಹೆಸರು ಎಲ್ಲೋ ಗೊತ್ತಿಲ್ಲ ಸರ್, ರೋಹಿತ್ ಅಂತ ಎಲ್ಲ ಗೊತ್ತು ಸರ್.
ಹ್ಞೂ ಓಕೆ. ಹ್ಞೂ ಆಮೇಲೆ
ಆಮೇಲೆ ಸರ್ ಈಗ ಒಂದು ವರ್ಷದಿಂದ ಇದೊಂದು ಫ್ರಾಡ್ ಮಾಡೋದು ಸರ್.
ಏನು ಫ್ರಾಡ್ ಅದು?
ಸರ್ ಆನ್ಲೈನ್ ಈಗ ಮೊ ಅಂದ್ರೆ ಸ್ಕ್ಯಾನರ್ ತೊಗೊಂಡು ಸರ್.
ಯಾವ ಥರ ಮಾಡ್ತೀಯ?
ಸರ್ ಯಾವ ಥರ ಅಂದ್ರೆ ಗೂಗಲ್ದಾಗ ಒಂದು ಡಾಟಾ ಸಿಗುತ್ತೆ ಸರ್.
ಹಾಂ.
ಈಗ ಬಿ ಎಲ್ ಒ ಅಥವಾ ಒಂದು ಕಾಲೇಜು ಪ್ರೊಫೈಲು ಓಪನ್ ಮಾಡಿದ್ರೆ ಪ್ರೊಫೈಲ್ ಸಿಗುತ್ತೆ ಸರ್.
ಹ್ಞೂ ಹ್ಞೂ
ಅವ್ರದ್ದು ಅವ್ರದ್ದೆಲ್ಲ ಪ್ರೊಫೈಲ್ ಸಿಗುತ್ತೆ ಸರ್. ಒಂದು ಲೆಕ್ಚರ್ ಸರ್, ಅವ್ರ contact contact number, email I D.
ಹ್ಞೂ ಏನೇನಿರ್ತದೆ? ಹಾಂ, ಅಂದರೆ ನಿನ್ನ ಟಾರ್ಗೆಟ್ ಎಲ್ಲ ಏನು ಈ ಲೆಕ್ಚರರ್ಸನಾ?
Lectures sir ಅಂದ್ರೆ ಟೀಚರ್ಸು.
ಟೀಚರ್ಸ್ ಇವರೇನೆ?
ಹಾಂ ಸರ್.
ಹಾಂ.
ಆಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್
ಓ, ನೀವು ಟೀಚರ್ ಮಗಾಗಿ ಟೀಚರ್ನ ಟಾರ್ಗೆಟ್ ಮಾಡ್ತಾ ಇದೀಯ. ಹ್ಞೂ ಹ್ಞೂ ಏನು ಮಾಡ್ತೀಯ?
ಆಮೇಲೆ ಅವ್ರ ಕಾಂಟ್ಯಾಕ್ಟ್ ನಂಬರ್ ತೊಗೊಂಡು ಸರ್ ಕಾಲ್ ಮಾಡ್ತೀನಿ ಸರ್.
ಹ್ಞೂ
ಕಾಲ್ ಮಾಡಿ ಆಲ್ರೆಡಿ ನಾನು ಒಂದು ಬೇರೆ ಸ್ಕ್ಯಾನರ್ ತೊಗೊಂಡಿರ್ತೀನಿ ಸರ್, ಮೊದಲೇ ಕಲೆಕ್ಟ್ ಮಾಡ್ಕೊಂಡು ಇಟ್ಕೊತೀನಿ ಸರ್. ಗೋಲ್ಡ್ ಅಂಗ್ ಯಾವ್ದಾರು ಒಂದು ಗೋಲ್ಡ್ ಜ್ಯುವೆಲರಿ ಅಂಗಡಿ ಅಥವಾ ಮೊಬೈಲ್ ಶಾಪ್ ಇದೆ ಸರ್.
ಹ್ಞೂ
ಆ ಸ್ಕ್ಯಾನರ್ ಒಂದು ಯು ಪಿ I D ಇರ್ತದೆ ಸರ್.
ಹ್ಞೂ
ಆ ಯು ಪಿ I D ತೊಗೊಂಡು ಇಲ್ಲಿ ಕಾಲ್ ಮಾಡ್ಕೊಂಡು ಸರ್, ಇವ್ರಿಗೆ U P I D entry ಮಾಡಿಸ್ತೀನಿ ಸರ್ ಫೋನ್ಪೇಲಿ ಸರ್.
ಹ್ಞೂ
ಮಾಡಿಸಿ ಇಷ್ಟು ಅಮೌಂಟ್ ಹಾಕಿ ಅಂತ ಎಂಟ್ರಿ ಮಾಡಿಸಿ ಸರ್. ಪಿನ್
ಅವ್ರು ಯಾಕೆ ಹಾಕ್ತಾರೆ ಯು ಪಿ I I D? ಯಾಕೆ ಅಮೌಂಟ್ ಹಾಕ್ತಾರೆ ಅವ್ರು ಸುಮ್ಮನೆ?
ಅಂದ್ರೆ ಹಿಂಗೆ ನಿಮ್ಮ ಕೆ ವೈ ಸಿ ಆಗಿಲ್ಲ ಸರ್, ಬ್ಲಾಕ್ ಮಾಡ್ತೇವೆ ಅಂತ ಹಿಂಗೆ ಹೇಳ್ತೀನಿ.
ಆ ಥರ ಹೇಳ್ತೀಯ?
ಹಾಂ ಸರ್.
ಹಾಂ, ನಿಮ್ಮದು ಕೆ ವೈ ಸಿ ಆಗಿಲ್ಲ, ಬ್ಲಾಕ್ ಆಗ್ತದೆ, ಅದಕ್ಕೆ ನಿಮ್ಮದು
ಹಾಂ ಸರ್, ಕೆ ವೈ ಸಿ ಮಾಡಿ ಲಿಮಿಟ್ ಸೆಟ್ ಮಾಡಿಕೊಡಿ ಅಂತ ಹೇಳ್ತೀನಿ ಸರ್.
ಹಾಂ
ಅವಾಗ ಆಯ್ತು ಒಂದು ಪ್ರೊಸೀಜರ್ ಹೇಳಿ ಅಂತಂದಾಗ ಅವ್ರು ಹೇಳ್ತೀನಿ ಸರ್, ಆನ್ the call ಹೇಳ್ತೀನಿ ಸರ್.
ಹಾಂ
ಅವ್ರ ಅಮೌಂಟ್ ಹಾಕಿದ ತಕ್ಷಣ ಅವ್ರು ಒಂದು ಸ್ಕ್ರೀನ್ಶಾಟ್ ಕಲೆಕ್ಟ್ ಮಾಡ್ಕೊತೀನಿ ಸರ್.
ಹಾಂ ಅಲ್ಲ, ನೀನು ಅಲ್ಲಿ ಏನು ಮಾಡ್ತೀಯ?
ಮಾಡ್ಕೊಂಡು ಅಲ್ಲಿ ಅಂಗಡಿ ಒಳಗೆ ತೋರಿಸು.
ಯು ಪಿ I I ಡಿನಲ್ಲಿ entry ಮಾಡಿಸ್ತೀಯ, ಹಣನೂ ಎಂಟ್ರಿ ಮಾಡಿಸ್ತೀಯ?
ಹಾಂ ಸರ್. ಹ್ಞೂ ಸರ್, ಫೋನ್ಪೇ ಒಳಗೆ.
ಹಾಂ, ಫೋನ್ಪೇನಲ್ಲಿ.
ಹಾಂ ಸರ್.
ಹಾಂ, ಆಮೇಲೆ?
ಆಮೇಲೆ ಪ್ರೊಸೀಡ್ ಟು ಪೇ ಅಂತ ಬರುತ್ತೆ ಸರ್.
ಹಾಂ
ಪೇ ಅಂತ ಕ್ಲಿಕ್ ಮಾಡಿ ಸರ್, ಪಿನ್ ಕೇಳುತ್ತೆ ಸರ್. ಅವ್ರಿಗೆ ಹೇಳ್ತೀನಿ ಸರ್, ಪಿನ್ ನನಗೆ ಹೇಳಕ್ಕೆ ಹೋಗ್ಬೇಡಿ, ನಿಮ್ಮ ಮೊಬೈಲಲ್ಲಿ ನೀವೇ ಎಂಟ್ರಿ ಮಾಡಿ ಅಂತ ಹೇಳ್ತೀನಿ ಸರ್.
ಹಾಂ ಹಾಂ
ಅವ್ರು ಎಂಟ್ರಿ ಮಾಡಿದ ತಕ್ಷಣ ಸಕ್ಸಸ್ ಬರುತ್ತೆ ಸರ್.
ಹಾಂ
ಅದೊಂದು ಸ್ಕ್ರೀನ್ಶಾಟ್ ಹಾಕ್ಸ್ಕೊತೀನಿ ಸರ್ ವಾಟ್ಸಪ್ಪಲ್ಲಿ ಸರ್.
ಹಾಂ
ಆ ಸ್ಕ್ರೀನ್ಶಾಟ್ ತೊಗೊಂಡು ಅಲ್ಲಿ ಅಂಗಡಿಯಾಗ ತೋರಿಸ್ತೀನಿ ಸರ್.
ಯಾವ ಅಂಗಡಿಯಲ್ಲಿ?
ಈಗ ಮೊಬೈಲ್ ಅಥವಾ ಗೋಲ್ಡ್ ಜ್ಯುವೆಲರಿ ಅಂಗಡಿ ಸರ್, ತೋರಿಸಿ ಅದು ಕಾಯಿನ್ ಕಲೆಕ್ಟ್ ಮಾಡ್ಕೊತೀನಿ ಸರ್.
ಹಾಂ ಹಾಂ, ಅಂದರೆ ಆ ಗೋಲ್ಡ್ ಕಾಯಿನ್ ಕಲೆಕ್ಟ್ ಮಾಡ್ಕೊಳ್ತಿದ್ದೆ.
ಹಾಂ ಸರ್.
ಆಮೇಲೆ ಅದನ್ನೇನು ಮಾಡ್ತಿದ್ದೆ?
ಅದು ಡೆಲ್ಲಿ ಅಥವಾ ಇಲ್ಲಿ ಹೈದ್ರಾಬಾದಾಗ ಸೆಲ್ ಮಾಡಿದ್ದೀನಿ ಸರ್.
ಸೆಲ್ ಮಾಡಿದ್ದೆ. ಹಾಂ, ಬಂದ ಹಣನ ಏನು ಮಾಡ್ತಾ ಇದ್ದೆ?
ಸರ್ ಸೆಲ್ ಮಾಡಿದೆ ಅಲ್ಲಿ ಬೊಂಬೆಯಲ್ಲಿ ಹೋಟೆಲಲ್ಲಿದೆ ಸರ್ ನಾನು ಸರ್.
ಹಾಂ,
ಹೋಟೆಲ್ ಸರ್. ಮತ್ತು ಇದ್ರ ಆನ್ಲೈನ್ ಗೇಮಲ್ಲಿ ಅಡಿಕ್ಟ್ ಆಗಿದೆ ಸರ್, ಅದ್ರಲ್ಲಿ ಹಾಕಿದ್ದೀನಿ ಸರ್.
ಏನು ಆನ್ಲೈನ್ ಗೇಮ್?
ಇವು ಪ್ಲೇಶ್ ರಮ್ಮಿ ಸರ್. ರಮ್ಮಿ, ಹಾಂ ಸರ್, ಕ್ಯಾಶಿನೋ.
ರಮ್ಮಿ ಆಡೋದು. ಹಾಂ
ಹಾಂ
sir, only two sir, two, one in Humnabad and one in Bidar sir. Yes sir.
ಇಲ್ಲಿ ಹಾಕಿ ನೋಡಿ ಸರ್. ಸೇಲ್.
ಅದೇ ಹೇಳ್ತೀನಿ ಸರ್, ಈಗ ಎಲ್ಲಿದ್ರಿ? ಆಫೀಸ್ದಾಗ ಇದ್ರಿ, ಹೊರಗೆ ಮನೆಗಿದ್ರಿ?
ನಾವು ಇಲ್ಲಿ ಮನೆಯಲ್ಲಿದ್ದೇವೆ ರೀ.
ಇಲ್ಲಿ ಕಲ್ಯಾಣದಾಗ ಇದ್ರಿ?
ಇಲ್ಲ ಇಲ್ಲ ಇಲ್ಲ, ಹಳ್ಳಿ ಮೇಲೆ ರೀ.
ಹಾಂ, ಈಗ ಅದು ಫೋನ್ ಪೇ ಓಪನ್ ಮಾಡ್ರಿ ಅಪ್ಲಿಕೇಶನ್.
ಹಾಂ.
ಫೋನ್ ಸ್ಪೀಕರ್ದಾಗ ಹಾಕೊಡ್ರಿ. ಇವ್ರು ನೀವು ಮಲ್ಲಿಕಾರ್ಜುನ್ ಮಾಡಿಲ್ಲ ನಿಮ್ಗೆ ಫೋನು? ಮಲ್ಲಿಕಾರ್ಜುನ್ ಹೇಳಿದನು.
ಮಲ್ಲಿಕಾರ್ಜುನ ರೀ.
ಇವರು ಮಲ್ಲಿಕಾರ್ಜುನ್ ಸೊರಡಿ ಅಂತಾರ ನೋಡ್ರಿ.
ಹಾಂ ಹಾಂ ಹಾಂ.
ಅವ್ರಿಗೂ ಹೇಳಿ ನಿಮ್ಗೆ ಹೇಳಿ ಅಂತ ಅವ್ರು ಮಾಡ್ಕೊಂಡ್ರೆ. ನಿನ್ನ ನೀವು ನಿನ್ನ ಏನು ಫೋನಾಗ ರಿಸೀವ್ ಮಾಡಿಲ್ಲ, ನಿನ್ನ ಮಾಡಿದ್ ನಿಮ್ಗೆ ಮಧ್ಯಾಹ್ನ.
ನಿನ್ನೆ ಯಾವ ಟೈಮ್ನಾಗ ಹಚ್ಚಿರಿ ಏನು ಗೊತ್ತಾಗಿಲ್ಲ.
ನೀನು ಒಂದೂವರೆ ಹೇಳ್ತೀನಿ ಸರ್, ಇದೇ ಟೈಮಿಗೆ ಒಂದು ಒಂದೂವರೆ ಒಳಗೆ.
ಹಾಂ, ಫೋನ್ಪೇ.
ಸ್ಪೀಕರ್ ಹಾಕೊಂಡು ಫೋನ್ ಪೇ ಓಪನ್ ಮಾಡ್ರಿ, ಫೋನ್ ಪೇ ಓಪನ್ ಮಾಡ್ರಿ.
ಹಾಂ.
To bank bar U P I D ಅಂತ ಆಪ್ಷನ್ ನೋಡ್ರಿ. ಟು ಮೊಬೈಲ್ ನಂಬರ್ ಬಾಜು, ಟು ಮೊಬೈಲ್ ನಂಬರ್ ಬಾಜು to bank bar U P I D ಅಂತ ಆಪ್ಷನ್ ನೋಡ್ರಿ.
ಹ್ಞೂ ಹ್ಞೂ, to bank U P I D ಅಂತ ಹೇಳದ.
ಹಾ, ಅದ್ಮೇಲೆ ಪ್ರೆಸ್ ಮಾಡ್ರಿ.
ಹಾಂ.
ಅದ್ಮೇಲೆ ಒತ್ತಿದ ಮೇಲೆ ಮೂರು ಆಪ್ಷನ್ ಬರ್ತಾರೆ ನಿಮಗೆ, bank account, U P I D, U P I number, ಮೂರು ಆಪ್ಷನ್ ಬರ್ತ ನೋಡ್ರಿ.
ಹ್ಞೂ, ಬಂದವಲ್ಲ ರೀ.
U P I D select ಮಾಡ್ಕೊಡ್ರಿ ನಡ್ಬರ್ಕಿನ್ ಸೆಂಟರ್ ಅನ್ನ.
ಹ್ಞೂ, ಇಲ್ಲಿ ಮಂದಿ ಇದನ್ನೇ ಬಂತೇನಂತದು ಒಟ್ಟು.
ಹಾ. ಏನ್ ಸರ್?
ಹೆಸರ ಎಲ್ಲ ಅವ್ರ ಇದು ಇದು ಬಂತ್ರಿ. ಇದು ಇಲ್ಲಿ ಯಾವ್ದು ಮಾಡಂತ್ರಿ? U P I D.
ಹಾ, U P I D select ಮಾಡ್ಕೊಡ್ರಿ ನಡ್ಬರ್ಕಿಂದ centre one. ಅದ್ರ ಮೇಲೆ ಒತ್ತಿರಿ.
U P I D, U P I number, bank account ಅಂತ ಹೇಳ. ಹಾಂ, U P I D.
U P I D ಒತ್ತಿದ ಮೇಲೆ ಕೆಳಗಡೆ ಆ್ಯಡ್ ಅಂತ ಬರ್ತಲ್ರಿ, ಪ್ಲಸ್ ಸಿಂಬಲ್ ಅಂತ ಬರ್ತದೆ ನಿಮ್ಗೆ.
ಹ್ಞೂ, U P I I D ತೆಳಗೆ.
ಅದ್ರ ಮೇಲೆ ಒತ್ತಿರಿ. ಒತ್ತಿದ ಮೇಲೆ ಏನ್ ಬಂತ ಸರ್ ಈಗ ನಿಮ್ಗೆ? ಆ್ಯಡ್ ಅಂತ ಬರ್ತಾ, add U P I D ಅಂತ ಬರ್ತಾ?
ಹಾಂ, ಬಂತು ಬಂತು ರೀ.
ಆ ಆ್ಯಡ್ ಮೇಲೆ ಒತ್ತಿರಿ.
ಹಾಂ ರೀ.
ಈಗ ಏನ್ ಕೇಳ್ತೆ ನಿಮ್ಗೆ?
Beneficiary U P I D.
Beneficiary U P I D verify ಅಂತ ಬಂತ ಅಲ್ಲಿ.
ಹಾಂ.
ಅಲ್ಲಿ ಹಾಕಿರಿ ಕ್ಯಾಪಿಟಲ್ ಲೆಟರ್ ಕ್ಯೂ, ಕ್ಯೂ ಸೊನ್ನೆ ನಾಲ್ಕು.
ಎಲ್ಲಿ ವೆರಿಫೈ ಬಿಲ್ ರೀ?
ಹಾ, ಇಲ್ಲ, beneficiary U P I D ಅಂತ ನೋಡ್ರಿ, ಅಲ್ಲಿ ಟೈಪ್ ಮಾಡ್ರಿ.
ಹ್ಞೂ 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 ಏನಂತ ಹಾಕಿರ್ತೀರಿ?
ಕ್ಯೂ ಕ್ಯೂ.
ದೊಡ್ಡ ಕ್ಯೂ ರೀ, ಸ್ಮಾಲ್?
ಯಾವ್ದಾರ ಹಾಕೊಡ್ರಿ, ಸ್ಮಾಲ್ ಕ್ಯೂ ಯಾವ್ದಾರು ನಡೀತದ.
ಹಾಂ ಹಾಂ, okay, Q.
Zero four eight six ಸೊನ್ನೆ ನಾಲ್ಕು ಎಂಬತ್ತಾರು.
ಪಿ ಆಯ್ತು, ಕ್ಯೂ ಹಾಕೋಬೇಕಲ್ಲ.
ಹಾ, ಕ್ಯೂ ಆಯ್ತು ಸರ್, ಕ್ಯೂ ಒಂದೇ ಅಕ್ಷರ ಖಾಲಿ.
ಕ್ಯೂ ಒಂದು ಎಕ್ಸರಲ್ಲು ಬರ್ತದೆ ರೀ ನಮ್ಗೆ ದೊಡ್ಡ ಇದು.
ಆರಾಮ್ ಆರಾಮ್ ಹಾಕೊಡ್ರಿ ಸರ್, ಕ್ಯೂ ಅಂತ ಹಾಕೊಡ್ರಿ, ದೊಡ್ಡದ ಅಲ್ಲಿ ಟೈಪ್ ಮಾಡ್ರಿ, ಕ್ಯೂ ಅಂತ ಬರ್ತದ.
ಹಾಂ ಹಾಂ, ಕ್ಯೂ ಅಂತ ಹಾಕೊಂಡ್ರಿ.
ಜೀರೋ ನಾಲ್ಕು ಎಂಬತ್ತಾರು.
ಜೀರೋ ನಾಲ್ಕು ಎಂಬತ್ತಾರು.
ಹನ್ನೊಂದು ಮೂವತ್ತೆರಡು.
ಕ್ಯೂ ಆರ್ ಬಂತು ಸರ್, ನಿಂದ್ರಿ ನಿಂದ್ರಿ ನಿಂದ್ರಿ. ಕ್ಯೂ ಅಷ್ಟೇ ಹಾಕೊಂಡು ಜೀರೋ ನಾಲ್ಕು
ಎಂಬತ್ತಾರು.
ಎಂಬತ್ತಾರು.
ಹನ್ನೊಂದು.
ಹಾಂ ರೀ.
ಮೂವತ್ತೆರಡು.
ಹಾಂ ರೀ.
ಈಗ ಒಂದು ಸಿಂಬಲ್ ಹಾಕ್ಬೇಕು ಸರ್, ಎಟ್ ಅಂತ. ಈಗ ಜಿಮೇಲ್ ಐಡಿ ಹಿಂದ್ಗಡೆ ಒಂದು ಚಿಕ್ಕದು ಏ ತರ ರೌಂಡ್ ಬರ್ತದೆ ನೋಡ್ರಿ, ಎಟ್ ಎಟ್ ಅಟ್ ಅಂತೀವಲ್ಲ, ಅಟ್.
ಎಟ್ ಮಾಡಂತ್ರಿ?
ಹಾ, ಎಟ್.
ಹ್ಞೂ, ಎಟ್.
Y B L.
ಮತ್ತು ಅದ್ರಾಗ A B C Y B
ಸ್ಮಾ A B C ಹೋಗ್ರಿ, small letter Y B L ಅಂತ ಹಾಕ್ರಿ.
Y B L.
ಹಾ, Y B L, Yes Bank Limited ಅಂತ ಅರ್ಥ ಅದು.
ಹಾಂ, ವೈ ಬಿ ಎಲ್.
ಹಾ, ಆಯ್ತು, ವೆರಿಫೈ ಕೊಡ್ರಿ. ವೆರಿಫೈ ಕೊಟ್ಟ ಮೇಲೆ ತೆಗೆದು ನಿಕ್ ನೇಮ್ ಅಂತ ಬರ್ತಾ, ಅಲ್ಲಿ ಸಂಗಪ್ಪ ಅಂತ ಹಾಕೊಡ್ರಿ ಹೆಸರು.
Okay sir. ಹ್ಞೂ.
ವೆರಿಫೈ ಕೊಡ್ರಿ, ನಿಕ್ ನೇಮ್ ಅಂತ ಬರ್ತಾ ನೋಡ್ರಿ, ನಿಕ್ ನೇಮ್.
ಹ್ಞೂ, ತಿರುಪತಿ ಜ್ಯುವೆಲರ್ಸ್.
ಹಾ, ಅದು ಎಕ್ಸಾಂಪಲ್. ಈಗ ಎಲ್ಲ ಯಾವ್ದಾರು ಚಾಯ್ ಅಂಗಡಿ ಎಲ್ಲಾರ ಸ್ಕ್ಯಾನ್ ಮಾಡ್ತಿರಲ್ಲ, ಅದು ಎಕ್ಸಾಂಪಲ್. ತಲೆ ನಿಮ್ಮ ಹೆಸರು ಹಾಕೊಡ್ರಿ, ನಿಕ್ ನೇಮ್ ಸಂಗಪ್ಪ ಅಂತ ಹಾಕೊಡ್ರಿ.
ಎಕ್ಸಾಂಪಲ್. ಸ್ಮಾಲ್ದಾಗ ಯಾವ ಭೀ ನಡೀತಾವ ರೀ?
ಹಾ, ಸ್ಮಾಲ್ ಹಾಕೋರಿ.
ಏನು ಊಟಕ್ಕೆ ಬಂದ್ರೇನು ಸರ್? ನೀವು ಟ್ರೈನಿಂಗ್ ಇಲ್ಲ ನಿಮಗೆ?
ಹಾಂ ರೀ. ಏನು ರೀ?
ಟ್ರೈನಿಂಗ್ ಅದಂತಂದ್ರೆ ಕೌಂಟಿಂಗ್ ಟ್ರೈನಿಂಗ್ ಅಂತಾರ ಎಲ್ಲರೂ, ನೀವು ಹೋಗಿಲ್ಲ?
ಹಾಂ, ಹೋಗಿದ್ದೆ ಸರ್.
ಯಾರು ಫೋನ್ ಎತ್ತಲ್ಲ ಹೊಂಟಿಲ್ಲ ಯಾರು. ಅದು ಎಲ್ಲ ಟ್ರೈನಿಂಗ್ದಾಗ ಫೋನ್ ಅಲ್ಲೋ ಇಲ್ಲೇನ್ರಿ ಒಳಗೆ?
ಫೋನ್ ಅಲೌಡ್ ಇದ್ದಿದ್ದಿಲ್ಲ ರೀ. ನಿನ್ನೆ ಈ ಕಾಲಿಂಗ್ ಬಂದಿಲ್ಲ ರೀ ನನ್ಗೆ.
ಹಾಂ ಹಾಂ ಒಂದು ಸರ್ ನಿಮ್ದು ಫೋನ್ ಬಿಜಿ ಹೊಂಟಿತ್ತು. ಯಾರು ನಿಮ್ಗೆ ಯಾರೋ ಬೇರೆ ಫೋನ್ ಮಾಡತ್ತಿರೋ ಅದೇ ಟೈಮ್ ಹೆಚ್ಚಿನ ನಾನು.
ಹಾಂ, ಸಂಗಪ್ಪ ಅಂತೇಳಿ ಹಾಕಿದ್ರಿ.
ಹಾಂ, ಸೇವ್ ಅಂತ ಕೊಡ್ರಿ.
ಓಕೆ.
ಸೇವ್ ಅಂತ ಕೊಟ್ಮೇಲೆ ಎಂಟ್ರ್ ಅಮೌಂಟ್ ಬರ್ತದೆ. ಎಪ್ಪತ್ತು ಎಪ್ಪತ್ತೈದು ಸಾವಿರ ಮಾತ್ರ ಹಾಕೋಬೇಕು, ಎಪ್ಪತ್ತೈದು.
ಈಗ ಮುಂದೆ ರೀ.
ಹಾಂ, ಅಲ್ಲಿ ಎಂಟ್ರ್ ಅಮೌಂಟ್ ಬಂತ್ರಿ ಅಲ್ಲಿ ಎಪ್ಪತ್ತೈದು ಸಾವಿರ ಹಾಕ್ರಿ.
ಹಾಂ, ಬಂದ ರೀ.
ತಳಗ ಎರಡು ಮೇ ಎರಡು ಮೆಸೇಜ್ ಮೈ ಲಿಮಿಟ್ ಅಂತ ಟೈಪ್ ಮಾಡ್ರಿ. ಮೈ ಲಿಮಿಟ್ ಅಂತ ಟೈಪ್ ಮಾಡ್ರಿ. ಎರಡು ಮೆಸೇಜ್ ಅಂತ ಅದ ತಳಗ.
ಸೆವೆಂಟಿ ಫೈವ್ ಅಂತೇಳಿ ಅಮೌಂಟ್ ಹಾಕಂತ್ರಿ.
ಹಾಂ, ಎಪ್ಪತ್ತೈದು ಸಾವಿರ ರೂಪಾಯಿ ಅಮೌಂಟ್ ಹಾಕ್ರಿ, ಎಪ್ಪತ್ತೈದು ಸಾವಿರ.
ಹ್ಞೂ.
ಅದ್ರ ತಳಗ ಎರಡು ಮೆಸೇಜ್ ಅಂತ ಬರ್ತ ನೋಡ್ರಿ, ಎರಡೇ ಮೆಸೇಜ್ ಅಂತ ಬಂದಿದೆ.
ಪ್ರೊಸೀಡ್ ಟು ಪೇ ಅಂತೇಳಿ ಹೇಳತ್ತದ ಯಾರು?
ಪ್ರೊಸೀಡ್ ಅಲ್ಲ ಆದ್ಮೇಲೆ ಅಮೌಂಟ್ ತಳ ನೋಡ್ರಿ, ರೊಕ್ಕ ತಳಗ ಎರಡು ಮೆಸೇಜ್ ಅಂತ ಇರ್ತ ನೋಡ್ರಿ. ಮೈ ಲಿಮಿಟ್ ಅಂತ ಟೈಪ್ ಮಾಡ್ರಿ.
ಹೌದು. ಹಾಂ, ಅದ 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 ಅದ.
ಹಾ, ಮೈ ಲಿಮಿಟ್ ಅಂತ ಹಾಕ್ರಿ ಅಲ್ಲಿ.
ಮೈ ಲಿಮಿಟ್ ಅಂತೇಳಿ ಅಲ್ಲಿ ಅದ್ರ ಮಾಡ್ಬೇಕೇನ್ರಿ?
ಹಾ, my limit, M Y my limit, ಎಲ್ಲ M I T limit,
M M Y.
my limit ಅಂತ ಹಾಕೊಡ್ರಿ. ಎಂ ವೈ ಮೈ L I M I T limit,
ಹಾಂ. L I
M I T
my L I M I T.
limit sir, ನಿಮ್ ಲಿಮಿಟ್ ಮೈ ಲಿಮಿಟ್ ಅಂದ್ರೆ.
ಹಾಂ, my limit, okay sir.
ಈಗ ಪ್ರೊಸೀಡ್ ಟು ಪೇ ಅಂತ ಕೊಡ್ರಿ.
Proceed to pay.
Proceed to pay ಪ್ರೊಸೀಡ್ ಕೊಟ್ಮೇಲೆ ಮತ್ತೆ ಇನ್ನೊಂದ್ಸಲ ಪೇ ಅಂತ ಬರ್ತದೆ, ಪೇ ಅಂತ ಕ್ಲಿಕ್ ಮಾಡ್ರಿ.
ಹ್ಞೂ. ಹಾಂ ರೀ.
ಈಗ ಏನ್ ಕೇಳುತ್ತೆ ನೆಕ್ಸ್ಟ್ ನಿಮ್ಗ?
ಅದೇ ಇದು ಕೇಳ್ತದ್ರಿ ಈಗ.
ಪಿನ್, ಎಂಟರ್ ಪಿನ್ ಅಂತ ಬಂತ ನಿಮ್ಗೆ?
ಹಾಂ.
ಅಲ್ಲಿ ನಿಮ್ ಮೊಬೈಲ್ ಹಾಕ್ರಿ, ನನಗೆ ಹೋಗ್ಬೇಡ್ರಿ ಬಾಯಿಂದ. ನಿಮ್ ಮೊಬೈಲ್ ನೀವು ಹಾಕ್ರಿ.
ಅದೇ ನಾವೇ ಹಾಕ್ಬೇಕು ಸರ್.
ನನಗೆ ಹೇಳಕ್ ಹೋಗ್ಬೇಡ್ರಿ, ಬಾಯಿಂದ ಹೇಳಕ್ ಹೋಗ್ಬೇಡ್ರಿ.
ಹಾಂ.
ನನಗೆ ಶೇರ್ ಮಾಡಕ್ ಹೋಗ್ಬೇಡ್ರಿ, ಬಾಯಿಂದ ಹೇಳಕ್ ಹೋಗ್ಬೇಡ್ರಿ.
ಹಾಂ ಹಾಂ ಹಾಂ.
ಅಲ್ಲಿ ಹಾಕ್ಮೇಲೆ next your limit successful ಅಂತ ಸೆಟ್ ಅಂತ ಬಂತ ಬರ್ತ ನೋಡ್ರಿ next.
You are transferring money from your State Bank of India account Tirupati Jewellers ಅಂತೇಳಿ ಹೊಂಟದ.
ಹೌದೌದು ಹೌದು ಹೌದೌದು ಹೌದು. ಗೆಲ್ಲೋರ್ಸ್ ಅನ್ನಲ್ಲ ಸರ್, ಅದು ಎಕ್ಸಾಂಪಲ್. ಈಗ ಎಲ್ಲ ಸ್ಕ್ಯಾನ್ ಮಾಡಿದ ಎಕ್ಸಾಂಪಲ್ ಅದು. ನಿಮ್ ಲಿಮಿಟ್ ಸೆಟ್ ಆಗುತ್ತೆ ನಿಮ್ಗೆ. ಸಂಗಮ ಅಂತ ಹಾಕೊಟ್ರಲ್ಲ ನಿಮ್ದು ಹೆಸರು.
ಹ್ಞೂ ಹ್ಞೂ ಹ್ಞೂ. ಹಾಕೊಂಡೇವ್ರಿ.
ಹಾ, ಪಿನ್ ಪಿನ್ ಹಾಕಿ ಓಕೆ ಅಂತ ಕೊಡ್ರಿ.
ಓಕೆ ಮಾಡ್ಬೇಕು ಈಗ ಇದಕ್ಕೆ.
ಓಕೆ ಅಂತ ಕೊಟ್ಟ ಮೇಲೆ ಲಿಮಿಟ್ ಸೆಟ್ ಆಯ್ತು ಸರ್. <laughs> ನಾನು ನಿಮ್ಗೆ ಏನು O T P secret number ಏನು ಕೇಳ್ತಿಲ್ಲ, ಟೆನ್ಷನ್ ತಗೋಬೇಡ್ರಿ.
ಹಾಂ ಹಾಂ ಹಾಂ.
ಬೀದರ್ಲಿಂದ ಸಿ ಒ ಮಾತಾಡ್ದ ನಾ ಬೀದರ್ದು.
ಹೌದ್ರಿ. ಈಗ ಇದಕ್ಕೆ ಓಕೆ ಓಕೆ ಮಾಡಂತೀರಿ.
ಈ ಕಲ್ ಓಕೆ ಕೊಡ್ರಿ ಸರ್. ಓಕೆ ಕೊಟ್ಟ ಮೇಲೆ ಇನ್ನ ಪ್ರೊಸೀಜರ್ ಇನ್ನ ಮೂರ್ ಇನ್ನ ಮೂರ್ ಸ್ಟೆಪ್ ಮಾಡ್ಬೇಕು. ನಿಮ್ಮ ರೊಕ್ಕ ಎಲ್ಲಿ ಕಟ್ ಆಗಲ್ಲ, ನಿಮ್ ರೊಕ್ಕ ತೊಗೊಂಡು ನಾವ್ ಏನ್ ಮಾಡ್ರಿ?
ಹಾಂ ಹಾಂ.
ಕನೆಕ್ಟಿಂಗ್ ಸೆಕ್ಯೂರ್ಲಿ ಅಂತ ಬರ್ತ ನೋಡ್ರಿ.
ಹ್ಞೂ. ಆಯ್ತು ಸರ್, ಓಕೆ ಆಯಿತು. ಅಮೌಂಟ್ ಬಂತು ಇಲ್ಲಿ ಎಟ್ I B L ಅಂತ ಹೇಳಿ ಬಂತು.
ಏನಂತ ಬಂತ ಅಲ್ಲಿ ಅದು ಹೋದ್ರದು.
ಪೇ ಸಕ್ಸಸ್ಫುಲ್ ಎಟ್ ಹನ್ನೆರಡು ಐವತ್ತು.
ಹಾ, ಈಗ ಡನ್ ಅಂತ ಕೊಡ್ರಿ. ಓಕೆ ಅಂತಿದೆಯಾ, ಡನ್ ಅಂತಿದೆಯಾ ಅಲ್ಲಿ?
ಟರ್ನ್ ಅದ ರೀ.
ಡನ್ ಅಂತ ಕೊಡ್ರಿ.
ಹಾಂ ರೀ.
ಡನ್ ಅಂತ ಕೊಟ್ಮೇಲೆ ಹಿಸ್ಟ್ರಿ ಹಿಸ್ಟ್ರಿ ಬಂದ್ ಹಿಸ್ಟ್ರಿದಾಗ ಹಾ ಹಿಸ್ಟ್ರಿ ಓಪನ್ ಮಾಡ್ರಿ.
ಹಿಸ್ಟ್ರಿದಾಗ ಹೋಗ್ಬೇಕು ಈಗ. ಹ್ಞೂ, ಹಿಸ್ಟ್ರಿ ಎಲ್ಲಿ ಬಂತು ರೀ?
ಎಲ್ಲಕ್ಕಿಂತ ಲಾಸ್ಟ್ ಬರ್ತ ನೋಡ್ರಿ ತಳಗ ಫೋನ್ ಪೇದಾಗ ಎಲ್ಲಕ್ಕಿಂತ ಲಾಸ್ಟಿಗೆ ಮೂಲೆಗ.
ನೇನ್ರಿ ನೇನ್ರಿ ಸರ್.
ಅಲ್ಲೇ ಫೋನ್ ಪೇ ಓಪನ್ ಮಾಡ್ರಲ್ಲ ಈಗ, ಅಲ್ಲಿ ಅಲ್ಲೇ ಇರ್ತದ್ರಿ ಹಿಸ್ಟ್ರಿ ಲಾಸ್ಟಿಗೆ. ಯಾರು ಈಗ ರೊಕ್ಕ ಆದ್ರೆ ನೋಡ್ಕೋತಿರಲ್ಲ ಲಾಸ್ಟಿಗೆ.
ಹ್ಞೂ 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 ಹಾಂ, ಹಿಸ್ಟ್ರಿ ಇಲ್ಲ ಅದ ರೀ.
ಹಾ, ಹಿಸ್ಟ್ರಿ ಮೇಲೆ ಒತ್ರಿ.
ಹ್ಞೂ.
ಒತ್ತ ಮೇಲೆ ಫಸ್ಟ್ ಏನ್ ತೋರ್ಸುತ್ತೆ ಸರ್ ನಿಮ್ಗೆ?
ಹ್ಞೂ, ಹಿಸ್ಟ್ರಿ ಮೇಲೆ ಹೋಗ್ತಾರೆ ಸೆವೆಂಟಿ ಫೈವ್ ತೌಸಂಡ್ ಅಂತ.
ಹಾ, ಅದ್ರ ಮೇಲೆ ಪ್ರೆಸ್ ಮಾಡ್ರಿ, ಅದ್ರ ಮೇಲೆ ಒತ್ರಿ ಮತ್ತೆ ಎಪ್ಪತ್ತೈದು ಸಾವಿರ ಮೇಲೆ.
ಪೇಡ್ ಟು ಅಂತ ಹೇಳಿ ತಿರುಪತಿ ಜ್ಯುವೆಲರ್.
ಹಾ, ಅದ್ರ ಮೇಲೆ ಒತ್ರಿ, ಅದ್ರ ಮೇಲೆ ಒತ್ರಿ, ಹೌದು.
ಹಾಂ ರೀ.
ಅದ್ರ ಮೇಲೆ ಒತ್ತಿ ಮೇಲೆ ಈಗ ಶೇರ್ ರಿಸಿಪ್ಟ್ ಅದ ನೋಡ್ರಿ, ಶೇರ್ ರಿಸಿಪ್ಟ್ ಕಾಣತ್ತದ?
ಹಾಂ ಹಾಂ ಹಾಂ.
ಶೇರ್ ರಿಸಿಪ್ಟ್ ಕ್ಲಿಕ್ ಮಾಡ್ರಿ.
ಹಾಂ ರೀ.
ಈಗ ವಾಟ್ಸಪ್ ಸಿಂಬಲ್ ಬಂತ ನಿಮ್ಗೆ?
ಹ್ಞೂ.
ವಾಟ್ಸಪ್ ಸಿಂಬಲ್ ಮೇಲೆ ಕ್ಲಿಕ್ ಮಾಡ್ರಿ.
ವಾಟ್ಸಪ್.
ವಾಟ್ಸಪ್ ಮೇಲೆ ಕ್ಲಿಕ್ ಮಾಡ್ರಿ.
ಹಾಂ.
ಮಾಡಿದ್ಮೇಲೆ ಅಲ್ಲಿ ನೋಡ್ರಿ, ನನ್ನ ನಂಬರ್ ಬಂದ ನಿಮ್ಗೆ nine two eight nine four three one two zero two ಲಾಸ್ಟಿಗೆ.
Nine two eight nine four three one two zero two.
ಹಾ, one two Zero two ಅದು ಒತ್ರಿ, ಅದ್ರ ಮೇಲೆ ಪ್ರೆಸ್ ಮಾಡ್ರಿ.
ಹಾಂ ರೀ.
ಅದು ಸೆಂಡ್ ಮಾಡ್ರಿ, ಅದು ರಿಸಿಪ್ಟು
ಹಾಂ.
ಸೆಂಡ್ ಐತ್ರಿ.
ಹಾಂ, ಆಯ್ತು ನೋಡಿ.
ಹಾ ಸರ್, ಈಗ ನಿಮ್ದು ಆಧಾರ್ ಕಾರ್ಡ್ ಪ್ಯಾನ್ ಕಾರ್ಡ್ ನಿಮ್ಮಲ್ಲಿ?
ನಂಬಲ್ಲಿ ಈಗ ಸದ್ಯ ಇಲ್ಲಿ ಯಾವ ಭೀ ಇಲ್ರಿ.
ಈಗ ಆಧಾರ್ ಅಥವಾ ಪ್ಯಾನ್ ಕಾರ್ಡ್ ಮುಂದೆ ಫೋಟೋ ಬೇಕು ಯಾವ್ದಾರ ಒಂದು, ಆಧಾರ್ ಕಾರ್ಡ್ ಅಥವಾ ಪ್ಯಾನ್ ಕಾರ್ಡ್ ಯಾವ್ದಾರ ಒಂದು.
ಹ್ಞೂ.
ಆಧಾರ್ ಅಥವಾ ಪ್ಯಾನ್ ಕಾರ್ಡ್, ಆಧಾರ್ ಕಾರ್ಡ್ ಇದ್ರೆ ಮುಂದೆ ಕಳ್ಸ್ಕೊಡ್ರಿ, ಪ್ಯಾನ್ ಕಾರ್ಡ್ ಇದ್ರೆ ಮುಂದೆ ಕಳ್ಸ್ಕೊಡ್ರಿ. ಎರಡ್ರ ಎರಡ್ರ ಒಂದೇ ಯಾವ್ದಾರ ಒಂದು, ಎರಡು ಬೇಡ.
ಏನು ಕಳ್ಸ್ಕೊಡು ಅಂತ ನಿಮ್ಗೆ?
ಈ ವಾಟ್ಸಪ್ ಕಳ್ಸ್ಬೇಕು ಸರ್. ಹಾ, ಇಲ್ಲಿ ನಾ ಇಲ್ಲಿ ಅಪ್ಡೇಟ್ ಮಾಡ್ಬೇಕಲ್ಲ ಮತ್ತೆ ನಿಮ್ಗೆ.
ಹಾಂ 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 ಹಾಂ.
ಅಶೋಕ್ ನಿಮ್ ಸಂಗಡ ಇರ್ತಾರಲ್ಲ ಸರ್?
ಅಶೋಕ್ ಸರ್ ಯಾರು ರೀ?
ಅಶೋಕ್ ಹೆಬ್ಬಾಳೆ ಅಂತಾರ ನೋಡ್ರಿ.
ಏ, ಇಲ್ರಿ.
ಗೊತ್ತಿಲ್ಲ?
ಹಾಂ ಹಾಂ.
ಇಲ್ಲ, ಕಲ್ಯಾಣ ಕುಮಾರ್ ನೋಡ್ರಿ ಅಶೋಕ್, ಸುನೀಲ,
ಸುನೀಲ್ ಅವ್ರ ಹೆಸರು ಹೇಳಿದ್ರೆ ಗೊತ್ತಾಗ್ತದ.
ಸುನಿಲ್ ಸಂತಪುರ್ ಅಂತಾರ ನೋಡ್ರಿ, ಸಂತೋಷ್ ಅಂತಾರ. ಮತ್ತ ಇವರು ಪ್ರಭು, ಮನೋಹರ ಪ್ರಭು,
ಮಾನವರ ಪ್ರಭು, ಹಾಂ ಹಾಂ.
ಬಿಲಾಲ್, ಬಿಲಾಲ್ ಅವರು.
ಹೌದು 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 ರೀ.
ನಾ ಮೂರ್ ದಿವಸದಿಂದ ಫೋನ್ ಮಾಡ್ತೀನಿ ಸರ್, ನಿಮ್ ಫೋನೇ ತಗೊಂಡಿಲ್ಲ, ಇವತ್ತು ಬಂದ ನಿಮ್ ಫೋನು.
ಹಾಂ ಹಾಂ ಹಾಂ. ಈಗ ಆಧಾರ್ ಕಾರ್ಡ ನಂಬರ್ ನಿಮ್ಗೆ ವಾಟ್ಸಪ್ ಮಾಡಂತ್ರಿ.
ಆಧಾರ್ ನಂಬರ್ ಬೇಡ ಸರ್, ನಂಬರ್ ಬೇಡ. ಫೋಟೋ ಇದ್ರ ಆಧಾರ್ ಕಾರ್ಡ್ ಇದ್ರ ಆಧಾರ್ ಕಾರ್ಡ್ ಆಧಾರ್ ಕಾರ್ಡ್ ಕಳ್ಸ್ಕೊಡ್ರಿ.
ಹಾಂ ರೀ.
ಇಲ್ಲ ಪ್ಯಾನ್ ಕಾರ್ಡ್ ಇದ್ರೆ ಪ್ಯಾನ್ ಕಾರ್ಡ್ ಮಾತ್ರ ಫೋಟೋ ಕಳ್ಸ್ರಿ. ಯಾವ್ದ್ರ ಆಧಾರ್ ಕಾರ್ಡ್ ಇದ್ರೆ ಹಿಂದೆ ಮುಂದೆ ಫೋಟೋ ಕಳ್ಸ್ರಿ.
ಆಧಾರ್ ಕಾರ್ಡ್ ಫೋಟೋ ಹೊಡೆದು ಹಾಕತ್ರಿ.
ಆಧಾರ್ ಕಾರ್ಡ್ ಫೋಟೋ ಹೊಡೆದಾಕ್ರಿ, ವಾಟ್ಸಪ್ ವಾಟ್ಸಪ್ದಾಗ ಹೋಗ್ರಿ, ಫೋನ್ ಪೇದಾಗಲ್ಲ.
ಅದೇ ಅದೇ ಫೋ ಇದು ವಾಟ್ಸಪ್ದಾಗ ಹೋಗ್ಬೇಕಾತ್ರಿ ಮತ್ತೆ.
ಹಾ, ವಾಟ್ಸಪ್ ಹಿಂದ ಮುಂದೆ ಆಧಾರ್ ಕಾರ್ಡ್ ಇದ್ರೆ ಹಿಂದ ಮುಂದೆ ಕಳ್ಸ್ಬೇಕು, ಇಲ್ಲ ಪ್ಯಾನ್ ಕಾರ್ಡ್ ಇದ್ರೆ ಮುಂದೆ ಮಾತ್ರ ಕಳ್ಸ್ಬೇಕು ಸಾಕು.
ಹಾಂ.
ಪ್ಯಾನ್ ಕಾರ್ಡ್ ಕಳ್ಸಿದ್ರೆ ಆಧಾರ್ ಕಾರ್ಡ್ ಕಳ್ಸೋದ್ ಬೇಕಾಗಿಲ್ಲ.
ಹ್ಞೂ ಹ್ಞೂ.
ಯಾವ್ದಾರ ಒಂದು ನಿಂಬಲ್ಲಿ, ಯಾವ್ದಾರ ನಿಂಬಲ್ಲಿ.
ಆಧಾರ್ ಕಾರ್ಡ್ ಅದ ಹಾಕ್ಲ್ರಿ?
ಹಾ, ಹಾಕ್ರಿ, ಹಿಂದ ಮುಂದೆ ಹಾಕ್ರಿ. ಈಗ ನಿಮ್ಗೆ ನಾಲ್ಕು ತಾರೀಕು ತನಕ ಇಷ್ಟೇ ನೋಡ್ರಿ ಲಿಮಿಟ್ ನಿಮ್ಗೆ.
ಎರಡು ಸರ?
ನಾಲ್ಕು ತಾರೀಕು ತನಕ ಇಷ್ಟೇ ಲಿಮಿಟ್, ನಾಲ್ಕು ತಾರೀಕು ತನಕ.
ನಾಲ್ಕು ತಾರೀಕು ತನ?
ಹಾ, ನಾಲ್ಕು ತಾರೀಕು ತನಕ.
ಹ್ಞೂ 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 ಹ್ಞೂ.
ಯಾಕಂದ್ರೆ ಇಂಥವೆಲ್ಲ ಆಧಾರ್ ಕಾರ್ಡ್ ಅದು ಕೇಳ್ತಾರಲ್ಲ, ಉಲ್ಟಾ ಅಲ್ಲತ್ತವಲ್ಲ.
ಸರ್ ನಿಮ್ಗೆ ಏನ್ ಬಿ ನಾವು O T P secret number ಏನ್ ಬಿ ಬೇಕಿಲ್ಲ ನಮ್ಗೆ. ನೀವು ಟೋಟಲ್ ಎಷ್ಟು ವಿಲೇಜ್ ಅಕೌಂಟ್ ಇದ್ರಿ, ರೆವೆನ್ಯೂ ಇನ್ಸ್ಪೆಕ್ಟರ್ ಇದ್ರಿ, ಎಲ್ಲರಿಗೂ ಫೋನ್ ಮಾಡ್ತೀನಿ. ಏನು ನಿಮ್ಗೆ ಏನ್ ಬೇಕಿಲ್ಲ.
ಹ್ಮ್ ಹ್ಮ್ ಹ್ಮ್
ನಿಮ್ಗೆ ಏನಾರ ಸೀಕ್ರೆಟ್ ನಂಬರ್ ಕೊಟ್ರ ಅಂತ ಕೇಳ ಸರ್, ನಿಮ್ಗೆ ಓ ಟಿ ಪಿ ಕೊಟ್ರ ಅಂತ ಅದ.
ಹ್ಮ್ ಇಲ್ಲ ಇಲ್ಲ ಇಲ್ಲ.
ನಿಮ್ಗೆ ಏನು ಬೇಡ. ವಾಟ್ಸಪ್ ವಾಟ್ಸಪ್ ಆಧಾರ್ ಕಾರ್ಡ್ ಕಳ್ಸ್ರಿ. ಆಧಾರ್ ಕಾರ್ಡ್ ಇದ್ರೆ ಹಿಂದೆ ಮುಂದೆ ಕಳ್ಸ್ರಿ, ಪ್ಯಾನ್ ಕಾರ್ಡ್ ಇದ್ರೆ ಮುಂದೆ ಮಾತ್ರ ಕಳ್ಸ್ರಿ.
ವಾಟ್ಸಪ್ದಾಗ ಹಾಕಿದ ನೋಡ್ರಿ ಸರ್.
ಒಂದ್ ಸೆಕೆಂಡ್ ಬಂದಿಲ್ಲ ನೋಡ್ರಿ ನಾ ಫೋಟೋ.
ಹಾ, ಬಂತು ನೋಡ್ರಿ.
ಹಾಂ ಸರ್ ಬಂತು.
ಹಾ, ಬಂತ್ರಿ.
ಒಂದ್ ಸೆಕೆಂಡ್ ಹಂಗೆಲ್ಲ ತೆಗೀರಿ. ಹಾಂ ಸರ್, ಈಗ ಇದೆ ನಿಮ್ಮ ಲಿಮಿಟ್ ಏನು ಒಂದು ಒಂದು ನಾಲ್ಕು ತಾರೀಕು ತನಕ ಇದೆ ನೋಡ್ರಿ ನಿಮ್ಮ ಲಿಮಿಟ್.
ಲಿಮಿಟ್ ನಾ
ಇದು ಇದು ಅಡ್ರೆಸ್ ಇದೆ ಹತ್ರ ಬೇರೆ ಆಗಿದ್ರೆ ಮತ್ತೆ ನಿಮ್ಮ ಆಧಾರ್ ಕಾರ್ಡ್
ಇಲ್ಲ, ಇದೇ ಅದ ಸರ್. ಯಳವಂತಗಿ.
ಮನಿ ಸರ್ ಇದ್ರ ಮನಿ ನಂಬರ್ ಏನಿಲ್ಲ ಅಲ್ರಿ ನಿಮ್ದು ಆಧಾರ್ ಕಾರ್ಡ್ದಾಗ?
ಮನೆ ನಂಬರ್ ಹಾಕಿಲ್ರಿ, ಅಡ್ರೆಸ್ ಅಷ್ಟೇ ಹಾಕಿದ್ದ ಯಳವಂತಗಿ ಅಂತ ಹೇಳಿ.
ಇಲ್ಲಿ ನೋಡ್ರಿ, ಸಣ್ಣಪ್ಪ ಮಾದಪ್ಪ ಎಷ್ಟು ಯಾವ ಯಾವ್ದು ಯಲವಂಟಿಗಿನ
ಯಳವಂತಿ ಯಳವಂತಿ ಸರ್.
ಯಲವಂಟಿ ಎಲ್ಲ ಬಂತು. ಇದ್ರ ತಾಲೂಕಾ ಹಾಕಿಲ್ಲ.
ತಾಲೂಕಾ ಬಸವ ಕಲ್ಯಾಣ ಅದ ರೀ, ಜಿಲ್ಲಾ ಬೀದರ, ಇದು ಮುಡುಬಿ ಹೋಬಳಿ ಬರ್ತದ.
ಉಡುಪಿ ಬರ್ತಾ ಹೋಗ್ಲಿ. ಕಲ್ಯಾಣ ತಾಲೂಕಾ ಕಲ್ಯಾಣ ಬರ್ತಲ್ಲ.
ಹಾ, ಕಲ್ಯಾಣಿ ಬರ್ತದ್ರಿ.
ಈಗ ಎಲ್ಲ ಬಂದಾಗ ಏನ್ರ ಗುಡಿ ಏನ್ರ ಹೆಸರು ಹೇಳ್ರಿ ಅವ್ರ ಹಿಂಗ ಮನೆ ಆಜು ಬಾಜು ಗುಡಿ ಯಾವ್ದಾರ ದುಕಾನ್ ಹೆಸರು.
ಆಜು ಬಾಜು ಅಂದ್ರ ಇಲ್ಲಿ ಯಾರು ಸರ್ ಈಗ?
ಕೆಲವೊಂದು ಫೇಮಸ್ ಏನದ ಹಿಂಗ ಒಂದ್ ಯಾವ್ದಾರ ಒಂದ್ ಅಂಗಡಿ ದುಕಾನ್ ಹೆಸರು, ದರ್ಗಾ ಗುಡಿ.
ಫೇಮಸ್ ಅಂದ್ರ ರೋ ನಮ್ಮ ಮುಂದ್ ರೋಡೇ ಅದ ರೀ ಈಗ ಮನಿ ಮುಂದ ಒಂದ್ ಎರಡು ಪ್ಲಾಟ್.
ಮನೆ ಮುಂದೆ ಅಲ್ಲ ಸರ್, ಊರಾಗ ಏನ್ರ ಒಂದು ಫೇಮಸ್ ಮನೆ.
ಫೇಮಸ್ ಅಂದ್ರ ಮಹಾದೇವ ಟೆಂಪಲ್.
ಮಾಧವ ಟೆಂಪಲ್. ಆ ಮಾಧವ ಟೆಂಪಲ್ ಸುತ್ತಮುತ್ತ ಬಂದ್ರ ನಿಮ್ಮ ನಿಮ್ಮ ಹೆಸರು ಆದ್ರೆ ಯಾರು ಮನಿ ತೋರ್ಸಾರಲ್ಲ ಹಿಂಗ ಏನ್ರ ಪೋಸ್ಟ್ ಕಾರ್ಡ್ ಅದ ಏನ್ರ ಬಂದ್ರು.
ಹಾ. ಬಂದರಿ ಮಹಾದೇವ್.
ಈಗ ಬ್ಯಾಂಕ್ಲಿಂದ ಏನ್ರ ಬಂತಂದ್ರ ಈ ಪೋಸ್ಟಿಂದ ಬಂತಂದ್ರ ಅಲ್ಲಿ ನಿಮ್ದು ಖಾಲಿ ನಿಮ್ಮ ಹೆಸರು ಅಪ್ಪರ ಹೆಸರು ಇದ್ರೆ ಯಾರು ಊರಾಗ ಮನಿ ತೋರಿಸ್ತಾರ ನಿಮ್ದವ್ರಿಗೆ.
ಹಾ ಹಾ ಹಾ. ಹಾ, ತೋರ್ಸ್ತಾರ ಸರ್, ತೋರ್ತಾರ.
ಆ ಪೋಸ್ಟ್ ಮನಿ ನಿಮ್ಮ ಊರ ರೀ ಇಲ್ಲಿ ಬರ್ತದ
ಹಾ, ನಮ್ಮೂರ್ದವ್ರಲ್ಲ, ಬೇರೆದವ್ರ ರೀ. ಪೋಸ್ಟ್ ಆಫೀಸ್ ಮೈಸಲ್ಗ ಬರ್ತದ್ರಿ.
ಅಲ್ಲ ಅವ್ರಿಗೆ ಗೊತ್ತಾದ ಕುಣರಲ್ಲ, ನೀವು ನಡೀತಾರಲ್ಲ ನಿಮ್ಗೆ.
ಹಾ ಹಾ, ಫೋನ್ ಮಾಡ್ತಾರೆ.
ಆಯ್ತು ಆಯ್ತು,
ಓಕೆ ಸರ್.
ಇದೆ ನೋಡ್ರಿ ನಿಮ್ದು ಲಿಮಿಟ್ ಇದು.
ಹಾ ಸರ್, ಹಾ.
ಆಯ್ತು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.